ಗಂಗಾವತಿ ನಗರದ ಜಾಯನಗರದಲ್ಲಿರುವ ಕಾರ್ಯಾಲಯದಲ್ಲಿ ಉತ್ತರ ಕರ್ನಾಟಕ ಶಾಮಿಯಾನ ಸಪ್ಲೇಯರ್ಸ್ ಲೈಟಿಂಗ್ ಧ್ವನಿವರ್ಧಕ ಹಾಗೂ ಡೆಕೋರೇಷನ್ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘ ಹೊಸಪೇಟೆ ವಿಜಯನಗರ ಇವರ ನೇತೃತ್ವದಲ್ಲಿ ಜುಲೈ ಹದಿನೆಂಟರಿಂದ ಇಪ್ಪತ್ತರವರೆಗೆ ಮೂರು ದಿನಗಳ ಕಾಲ ವಿಜಯಪುರ ಉತ್ಸವ ಎರಡು ಸಾವಿರದ ಇಪ್ಪತ್ತೈದರ ಅಡಿಯಲ್ಲಿ ನಾಲ್ಕನೆಯ ಮಹಾಧಿವೇಶನ ಜರುಗಲಿದೆ ಎಂದು ರಾಜ್ಯಾಧ್ಯಕ್ಷ ಅಮರೀಶ್ ಬಿ ಹಿರೇಮಠ ರಾಜ್ಯ ಉಪಾಧ್ಯಕ್ಷ ಚಂದ್ರಶೇಖರ ಶ್ರೇಣಿ ಹಣವಾಳ ರಾಜ್ಯ ನಿರ್ದೇಶಕರು ಗುರುರಾಜ ಚಿರ್ಚಿನಗುಂಡ ಜಿಲ್ಲಾಧ್ಯಕ್ಷರು ಗುರುರಾಜ ಚಳ್ಳಾರಿ ಇತರರು ಹೇಳಿದರು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ವಿಜಯಪುರದ ರಾಮಚಂದ್ರ ಅಲಗುಂಟೆ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ ಒಂಬತ್ತರಿಂದ ಹತ್ತರವರೆಗೆ ಪೂಜಾ ಸಂಭ್ರಮ ಧ್ವಜಾರೋಹಣ ಬೃಹತ್ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆ ಮತ್ತು ರಕ್ತದಾನ ಶಿಬಿರ ಬಳಿಕ ಹನ್ನೊಂದು ಗಂಟೆಗೆ ಸಮಾರಂಭದ ಉದ್ಘಾಟನೆಯನ್ನು ಜಿ ಪೂರ್ಣಚಂದ್ರ ರಾವ್ ಹುಬ್ಬಳ್ಳಿ ನೆರವೇರಿಸಲಿದ್ದು ಅಧ್ಯಕ್ಷತೆಯನ್ನು ಶಿವಾನಂದ ಆರ್ ಮನಾಕರ್ ವಹಿಸುವರು ಬೃಹತ್ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆಯನ್ನು ಮುಳುಗೌಡ ಪಾಟೀಲ್ ವಿಜಯಪುರ ನಡೆಸಲಿದ್ದು ಗಣ್ಯರು ಪಾಲ್ಗೊಳ್ಳುವರು ಇದೇ ಸಂದರ್ಭದಲ್ಲಿ ಎಐಡಿಟಿ ಡಬ್ಲ್ಯೂಒ ಸಂಘಟನೆಯ ಬಗ್ಗೆ ವಿಚಾರ ವಿನಿಮಯ ವ್ಯಾಪಾರ ವಾಣಿಜ್ಯ ಅಭಿವೃದ್ಧಿ ಕುರಿತು ಉಪನ್ಯಾಸ ಸೇರಿದಂತೆ ಹಲವು ವೈದ್ಯ ಹಲವು ವೈವಿಧ್ಯಮಯ ವಿಷಯಗಳು ಕುರಿತು ಮೂರು ದಿನಗಳ ಕಾಲ ಚಿಂತನಾ ಮಂಥನ ನಡೆಸಲಾಗುತ್ತದೆ ಹಿರಿಯರಿಗೆ ಸನ್ಮಾನ ಸೇರಿದಂತೆ ಸಮಾರೋಪದೊಂದಿಗೆ ಸಂಪನ್ನಗೊಳ್ಳಲಿದ್ದು ರಾಜ್ಯಾದ್ಯಂತ ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸುವರು ಎಂದು ತಿಳಿಸಿದರು ತಾಲೂಕು ಗೌರವಾಧ್ಯಕ್ಷ ಸುರೇಶ ಪಾಟೀಲ್ ತಾಲೂಕು ಉಪಾಧ್ಯಕ್ಷ ಅಶೋಕ ನಾಯ್ಕ ತಾಲೂಕು ಕಾರ್ಯದರ್ಶಿ ಮೋಹನ್ ಲೆಕ್ಕಿಹಾಳ ತಾಲೂಕು ನಿರ್ದೇಶಕ ಯಲ್ಲಪ್ಪ ಯಲಬುರ್ಗಾ ಸೇರಿದಂತೆ ಇತರರು ಭಾಗವಹಿಸಿದ್ದರು ವರದಿ ಶರಣಪ್ಪ ಗಂಗಾವತಿ ಶಾಮಿಯಾನ್ ಸಪ್ಲೈಸ್ ಲೈಟಿಂಗ್ ಧ್ವನಿವರ್ಧಕ ಹಾಗೂ ಡೆಕೋರೇಷನ್ ಮಾಲೀಕರ ಮಾಲೀಕರ ಕ್ಷೇಮಾವೃತ್ತಿ ಸಂಘ ವಿಜಯನಗರ ಜಿಲ್ಲೆ ಇದು ಬಹುಶಃ ನಾವು ನಾಲ್ಕನೇ ಮಹಾ ಅಧಿವೇಶನ ಮಾಡ್ತಾ ಇರೋದು ವಿಜಯಪುರ ಉತ್ಸವ ಎರಡು ಸಾವಿರದ ಐದು ಸುಮಾರು ಹದಿನಾರು ಜಿಲ್ಲಾದವರು ಭಾಗವಹಿಸ್ತಾರೆ ಅದರೊಳಗೆ ಒಂದು ನೂರರಿಂದ ನೂರ ಇಪ್ಪತ್ತು ಶಾಲ್ ಇದು ಸ್ಟಾಲ್ಗಳು ಬರ್ತವೆ ಅಲ್ಲಿ ಕಾಗದ ಒಳ್ಳೆ ಒಳ್ಳೊಳ್ಳೆ ಸ್ಟಾಲ್ಗಳು ಬರ್ತವೆ ಎಲ್ಲ ವೃತ್ತಿ ಬಾಂಧವರು ಅದರಲ್ಲಿ ಪಾಲ್ಗೊಂಡು ಅದರಲ್ಲಿ ಇರ್ತಕ್ಕಂಥ ಸ್ಟಾಲ್ಗಳನ್ನು ಉಪಯೋಗ ಮಾಡ್ಕೊಂಡು ತಮ್ಮ ಅಂಗಡಿ ಇದಕ್ಕೆ ಅಂಗಡಿ ಬೇಕಾದಂಥ ಸಾಮಾನುಗಳು ಕುರಿತಾವೆ ತೆಗೆಟ ಎಲ್ಲರೂ ಅದು ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ತಮ್ಮನ್ನು ಕೇಳ್ಕೊಂತಾಯ್ತೀನಿ ಸುಮಾರು ನಾವೊಂದು ಅರವತ್ತರಿಂದ ಎಪ್ಪತ್ತು ಜನಕ್ಕೆ ಹೋಗ್ಬೇಕಂತ ಅನ್ಕೊಂಡಿದೀವಿ ವೆಹಿಕಲ್ಗಳು ಮಾಡಿದ್ದು ಅವರ ವೆಹಿಕಲ್ಗಳು ಅವ್ರ ವೆಹಿಕಲ್ಗಳು ಬರ್ತಾರೆ ಮುಂದೆ ನಾವು ಹೋಗ್ತಾ ಇದ್ದೀವಿ ವ್ಯವಸ್ಥೆ ಆಯಿತು ಸಾರಿ ವ್ಯವಸ್ಥೆ ಆಯಿತು ಪ್ರತಿಯೊಂದು ವ್ಯವಸ್ಥೆ ಕೂಡ ಇಲ್ಲಿ ವ್ಯವಸ್ಥೆ ಆಯಿತು ಅಲ್ಲೆಲ್ಲ ಅನುಕೂಲ ಭಾಳ ಅನುಕೂಲ ಮಾಡ್ಕೊಳ್ಳೋ ಇರ್ತಾರೆ ದಯಮಾಡಿ ಎಲ್ಲರೂ ಎಲ್ಲ ಜಿಲ್ಲಾದವರು ಮತ್ತು ನಮ್ಮ ಬೆಂಗಾವತಿಯಲ್ಲಿರ್ತಕ್ಕಂಥ ವೃತ್ತಿ ಬಾಂಧವರು ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಅದರ ಸದುಪಯೋಗನ ಎಲ್ಲರೂ ಪಡ್ಕೋಬೇಕಾಗಿತ್ತು ನಂತಿ ಆಮೇಲೆ ಎಲ್ಲ ರೀತಿಯ ವ್ಯವಸ್ಥೆ ಇರ್ತದೆ ಅದರಲ್ಲಿ ಅನುಕೂಲ ಬೇಕಾದಷ್ಟು ಅನುಕೂಲಗಳು ಅವ ಪಡ್ಕೋಬೇಕು ಅಂತೇಳಿ ನಮ್ಮ ವೃತ್ತಿ ಬಾಂಧವರೊತಿ ಕೇಳ್ಕೊತಾಯ್ತು ಡೆಕೋರೇಟರ್ಸ್ ಡೆಕೋರೇಟರ್ ಡೆಕೋರೇಷನ್ ಸಂಗತಿ ಉತ್ತರ ಕರ್ನಾಟಕ ಶ್ಯಾಮಿಯಾನ್ ಸಪ್ಲೈರ್ಸ್ ಇದು ಸಪ್ಲೈರ್ಸ್ ಮತ್ತು ಲೈಟಿಂಗ್ ಎಲ್ಲ ಥರ ಸೌಂಡ್ ಸಿಸ್ಟಮ್ ಆಯಿತು ಲೈಟಿಂಗ್ ಆಯಿತು ನಾವು ನಮ್ಮಲ್ಲಿ ಬೇಕಂತ ಬಟ್ಟೆ ಬರಿಗಳು ಅಂದರೆ ಶಾಮಿಯನ್ ಆಯಿತು ಇನ್ನೊಂದು ಚೇರು ಟೇಬಲ್ಲು ಎಲ್ಲ ವಸ್ತುಗಳು ದೊರೀತವೆ ಸ್ಟಾಲ್ಗಳು ಹಾಕ್ತಾರೆ ಎಲ್ಲ ಜಿಲ್ಲಾದಿಂದ ಮತ್ತು ಎಲ್ಲ ಇದ್ರ ಕಡೆಯೂ ಬರ್ತಾರೆ ಬಾಂಬೆಯಿಂದ ಬರ್ತಾರೆ ಈ ಕಡೆ ಬಳ್ಳಾರಿಯಿಂದ ಸ್ಟಾಲ್ಗಳು ಹಾಕ್ತಾರೆ ಡೆಲ್ಲಿ ಆಮೇಲೆ ಯುರಟ್ಟು ಹೈದರಾಬಾದ್ ಎಲ್ಲ ಸಿಕ್ಕಾಪಟ್ಟೆ ಏನೋ ಒಂದು ಸ್ಟಾಲ್ ಹಾಕ್ತಾರೆ ಎಲ್ಲರೂ ದಯ ದಯಮಾಡಿ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಇದು ಒಳ್ಳೆ ಕಾರ್ಯಕ್ರಮ ನಾವು ಹೊಸಪೇಟೆ ಮಾಡಿದ್ವಿ ರಾಮ್ಪುರಲ್ಲಿ ರೇವದುರ್ಗದೊಳಗೆ ಮಾಡಿದ್ವಿ ರಾಮಪುರ ಒಳಗಿದ್ವಿ ಸಿಕ್ಕಾಪಡೆ ರಾಮಪುರ ರಾಮದುರ್ಗ ಮಾಡಿದ್ವಿ ಸಿಕ್ಕಾಪಟ್ಟೆ ಕಾರ್ಯಕ್ರಮ ಎಲ್ಲ ಕಡೆ ಮಾಡಿ ಎಲ್ಲ ಕಡೆ ಸಕ್ಸಸ್ ಆಗಿದೆ ಈ ಸಾರಿ ಮಾತ್ರ ಅದಕ್ಕಿಂತ ಸಕ್ಸಸ್ ಆಗ್ತದ ದಯಮಾಡಿ ಬರ್ರಿ ಅಂತ ನಾವು ಎಲ್ಲ ಕೇಳಿ ಕರ್ನಾಟಕ ಮತ್ತು ಧ್ವನಿ ಹಾಗೂ ಡೆಕೋರೇಷನ್ ಮಾಲೀಕ ಅಭಿವೃದ್ಧಿ ಹೊಸಪೇಟೆ ಬಿಜಾಪುರ ಜಿಲ್ಲಾ ಆಡಳಿತ ಕಚೇರಿ ಗುರು ನಿರ್ಬಂಧಿಸುವ ಸಪ್ಲೈರ್ಸ್ ಮುದ್ಗಲ್ ರಸ್ತೆ ಲಿಂಗ್ಸೂ ರಾಯಚೂರು ಆಲ್ ಇಂಡಿಯಾ ಟೆಂಟ್ ಡೀಲರ್ ಎಲಿಬ್ರೇಷನ್ಸ್ ನವದೆಹಲಿ ದಿನ ಬಿಜಾಪುರ ಜಿಲ್ಲಾ ಮಂಡ ಕಲ್ಯಾಣ ಮಂಟಪ ಮಂಟಪ ಲೈಟಿಂಗ್ಸ್ ಮೈಕ್ಸ್ ಫ್ಲವರ್ ಡೆಕೋರೇಷನ್ ಕ್ಯಾಟ್ರಿಂಗ್ ಮತ್ತು ಸಬ್ಲೈಸ್ ಮಾಲೀಕರ ಸಂಘದ ವಿಜಾಪುರ ವಿಜಾಪುರದ ಉತ್ಸವ ನಾಲ್ಕನೇ ಅಧಿವೇಶನ ಶಾಮಿಲಿ ಮಳಿಗೆಗಳು ಬ್ರಹ್ಮದ ವಸ್ತುಗಳು ಪ್ರದರ್ಶನ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಶನಿವಾರ ಮತ್ತು ರವಿವಾರ ಅಂದು ಎಲ್ಲ ಎಲ್ಲ ಕಡೆಯಿಂದ ಬಾಂಬೆ ಬೆಂಗಳೂರು ಡೆಲ್ಲಿ ಹೈದರಾಬಾದ್ ಬೆಂಗಳೂರು ಬೇರೆ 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 ದೂರದಿಂದ ಆಗಮಿಸಿದ್ದಾರೆ ನಮ್ಮ ವೃತ್ತಿಮಾಂಧವರು ಬಂದು ಈ ಸದುರೂಪವನ್ನು ಪಡ್ಕೋಬೇಕು ಯಾಕೆಂದರೆ ಬೇರೆ ಕಡೆ ಹೋದರೆ ನಿಮ್ಗೆ ಎಲ್ಲಿ ಅವರು ಒಂದು ಕಡೆ ಸಿಗ್ತಾರೆ ದರ ಒಂದು ಕಡೆ ಎಲ್ಲ ಬರ್ತಾರಿಲ್ಲ ನೀವು ಬಂದು ಎಲ್ಲ ಸಹಕರಿಸಿ ಇದನ್ನು ನಮ್ಮ ಉತ್ಸವವನ್ನು ಎಂದು ತಿಳಿದುಕೊಂಡು ಎಲ್ಲರೂ ಸಹ ಸಹಕುಟುಂಬದಿಂದ ಬಂದು ಸಹಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ